ಇವರು ನಮ್ಮ ಇಂಜಿನಿಯರ್ ಸಾಹೇಬ್ರು ಇವರು ಬೆಂಗಳೂರಾಗಿಂದ ಬಂದು ಇಲ್ಲಿ ಇದು ಮಾಡಕತ್ತಾರೆ.
ಹಾಂ
ಎತ್ತಿನ ತೊಗೊಂಬಂದು ಈ ಎಣ್ಣೆ ಗಾಣ ಹಾಕಿ ಇದು ಮಾಡಕತ್ತಾರೆ ರೀ.
ಹ್ಞೂ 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 ಹ್ಞೂ
ಇದರಿಂದ ಎಲ್ಲ ಕಸ್ಟಮರ್ಸ್ ಅವರೆಲ್ಲರೂ ಬರ್ತಾರೆ ರೀ.
ಹ್ಞೂ
ಬಂದು ಇಲ್ಲಿಂದ ದೇವಸಿರಿ ಅಂತೇಳಿ ಎನ್ ಎಚ್ ಫೋರಕ್ಕೆ ಇದು ಬೋರ್ಡ್ ಹಾಕ್ಯಾರ ರೀ.
ಹ್ಞೂ ಹ್ಞೂ
ಅದನ್ನ ನೋಡ್ಕೊಂಬಂದು ಎಲ್ಲ ಕಸ್ಟಮರ್ಸ್ ಬಂದು ಇಲ್ಲಿ ಎಣ್ಣೆ ತೊಗೊಳಕ್ಕೆ ಬರ್ತಾರೆ.
ಹ್ಞೂ
ಹಾಂ, ನೋಡಕ್ಕೆ ಬಂದ್ರೆ ಇವ್ರ ಮಾಲಕರು ನೋಡ್ರಿ, ಇವ್ರ ಕಡೆನೇ ವ್ಯವಹಾರ ಮಾಡ್ಕೊಂಬ.
ಹ್ಞೂ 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 ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿರಿ?
ಹುಬ್ಳಿಯಿಂದ ಸರ್.
ಹುಬ್ಬಳ್ಳಿಯಿಂದ ಬಂದು. ನಿಮ್ಮ ಹೆಸರು ಏನು ರೀ?
ವಿಜಯ್ ಕುಮಾರ್ ಸರ್.
ಹಾಂ ಹಾಂ ಹಾಂ
ಎಣ್ಣೆ ಗಾಣ ನೋಡಿದ್ವಿ ಸರ್, ಅದು ಎತ್ತಿದ ಗಾಣ ನೋಡಿ ಬಂದ್ವಿ.
ಹ್ಞೂ ಹ್ಞೂ
ನಾವಲ್ಲೆಲ್ಲ ಹುಬ್ಳ್ಯಾಗ ಮಷಿನ್ ಹಾಕಿದ್ವು, ಅಲ್ಲಿ ತೊಗೊಂಬರ್ತಿದ್ವಿ ಸರ್ oil.
ಹ್ಞೂ ಹ್ಞೂ ಹ್ಞೂ
ಬಟ್ ಎತ್ತಿದ ಅಲ್ಲೆಲ್ಲಿ ಇರಲಿಲ್ಲ ಗಾಣ ನಿಯರ್ ಬೈ.
ಹ್ಞೂ
ಬಟ್ ಈಗ ಹೋಗೋ ಮುಂದಿಲ್ಲೇ ಬೋರ್ಡ್ ನೋಡಿ ಒಳಗೆ ಬಂದೆ ಸರ್.
ಹ್ಞೂ ಎನ್ ಎಚ್ ನೋಡಿ ಬಂದ್ರಿ.
ಹೌದು.
ಓಕೆ, ಎಷ್ಟು ತೊಗೊಂಡು ಹೋಗ್ತೀರಿ?
ಈಗ ಒಂದು ಎರಡು ಲೀಟ್ರ್ ಹೋಯ್ತೇನೆ ಸರ್.
ಎರಡು ಲೀಟ್ರ್ ಒಯ್ತೀರಿ.
ಮಷಿನ್ದು ಯೂಸ್ ಮಾಡೀವಿ ರೀ, ಬಟ್ ಇದನ್ನು ಗಾಣದ ಎತ್ತಿ ಗಾಣದ ಅಂತೇಳಿ ಪರ್ಟಿಕ್ಯುಲರಾಗಿ ಅದನ್ನ ತೊಗೊಂಡು ಯೂಸ್ ಮಾಡಿಲ್ಲ, ಅದನ್ನ ನೋಡ್ಬೇಕಾಗಿದೆ.
ಹ್ಞೂ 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 ಸರ್ ನಮಸ್ಕಾರ.
ಹಾಂ, ನಮಸ್ಕಾರ. ನಂಗೆ ನ್ಯಾಚುರಲ್ oil ಬೇಕಂಥೇಳಿ ನಾನು ಸರ್ಚ್ ಮಾಡ್ತಾ ಇದ್ದಾಗ ನಂಗೆ ಗೊತ್ತಾಗಿದ್ದು ಈ ದೇವಶಿರಿ ಅಂಥೇಳಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಫಸ್ಟ್ ನಾವು ಜಾಸ್ತಿ ನಾ ಫೋಕಸ್ ಮಾಡೋದು ಹೆಲ್ತ್ ಕಾನ್ಸಿಯಸ್.
ಹ್ಞೂ
ಸೆಕೆಂಡ್ ಏನಂತಂದ್ರೆ ಮೆಟಬಾಲಿಸಮ್ ಇನ್ಕ್ರೀಸ್ ಆಗಲಿ ಅಂತೇಳಿ ನಾವು ಆದಷ್ಟು ನ್ಯಾಚುರಲ್ ಆಗಿದ್ದ oil ನಾವು ಯೂಸ್ ಮಾಡ್ತೇವೆ ಮನೆಗೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನೋಡಕ್ಕೆ ಬಂದಿದ್ದೆ ನಾನು ಲಾಸ್ಟ್ ಟೈಮ್.
ಹ್ಞೂ
ಅವಾಗ ಒಂದು ಲೀಟ್ರ್ ತೊಗೊಂಡು ಹೋಗಿದ್ದೆ ನಮ್ಮ ಮನೆಗೆ ಅಂತೇಳಿ. ಇವಾಗ ಅದು ಚಲೋ ಅನಿಸಿ ಮತ್ತೊಂದು ಸರಿ ಬಂದು ತೊಗೊತಾ ಇದ್ದೆ.
ಓಕೆ ಸರ್, ಓಕೆ. ಪ್ರತಿ ಸಾರಿ ಬಂದಾಗ ಯಾವ ಎಣ್ಣೆ ತೊಗೋತೀರಿ?
ನಾವು ಆ್ಯಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ನಾನು ಮಿಕ್ಸ್ oil ಯೂಸ್ ಮಾಡ್ತಿರ್ತೀವಿ. ಒಂದು ಸರಿ ಶೇಂಗಾ, ಒಂದು ಸರಿ ಕುಸುಬಿ ಅಂದಾಗ ಹೆಲ್ತ್ಗೆ ಇನ್ನೂ ಇನ್ನೂ ಚಲೋ.
ಹಾಂ, ಬೇರೆ ಬೇರೆ ಟೈಪ್ ಯೂಸ್ ಮಾಡಿ ಚಲೋ ಅನ್ಸರ್ ಅದು.
ಹಾಂ, ಅದಕ್ಕೋಸ್ಕರ ಹೌದು ಹೌದು.
ಹಾಂ ಹಾಂ
Every three months six months ನಾವು oil ಚೇಂಜ್ ಮಾಡ್ಕೊತ ಇದ್ದರೆ ನಮ್ಮ ಹೆಲ್ತಿಗೆ ಒಳ್ಳೆಯದು, ಒಂದೇ ಥರ ಆಯಿಲ್ಕಿನ.
ಓ ತಿನ್ನಬಾರ್ದು.
ಅದಕ್ಕೋಸ್ಕರ ನಾವು ಕೆಲವೊಮ್ಮೆ ಶೇಂಗಾ ಯೂಸ್ ಮಾಡ್ತೀವಿ, ಕೆಲವೊಮ್ಮೆ ಕುಸುಬಿ ಯೂಸ್ ಮಾಡ್ತೀವಿ, ಕೆಲವೊಮ್ಮೆ ಬೇರೆ ನಾವು ಇದ್ರದ್ದೇನು ಯಾವುದೋ ಒಂದು ಡಿಫ್ರೆಂಟ್ ಆಗಿರೋಂತಹ oil ಯೂಸ್ ಮಾಡ್ತಿರ್ತೀವಿ.
ಹ್ಞೂ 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 ಓಕೆ.
ಅದರಿಂದ ನಮ್ಗೆ ಹೆಲ್ತಿಗೆ ಚಲೋ ಆ ಉದ್ದೇಶಕ್ಕೆ.
ಹಾಂ ಹಾಂ ಇದನ್ನ ನೋಡೇ ತೊಗೊಂಡು ಹೋಗೋಣ ಅಂತ ಬಂದ್ರಿ. ಓಕೆ ಸರ್, ಓಕೆ, ತೊಗೊಳ್ರಿ ಸರ್, ತೊಗೊಳ್ರಿ ಹೋಗ್ರಿ.
ಹೌದೌದು, ಇದು ನನಗೆ ಗೊತ್ತು ನೋಡಿ.
ಪ್ರವೀಣ್ ಅವರ ಬರ್ರಿ. ಹೇಗಿದ್ದೀರಿ? ಓಕೆ, ಈಗ ನಿಮಗೆ ಯಾವ ಎಣ್ಣೆ ಕೊಡಲಿ? ಕೊಬ್ಬರಿ ಐತಿ, ಶೇಂಗಾ ಐತಿ. ಹೌದೌದ್ರಿ, ಇದು ಶೇಂಗಾದ್ದು ಆಫರ್ ಪ್ರೈಸ್ನಾಗ ಬಿಟ್ಟವ್ರಿ ಈಗ. ಈಗ ಐದು ಲೀಟ್ರ್ ತೊಗೊಂಡ್ರೆ ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗ್ತದೆ.
ಹಾಂ, ಫೈವ್ ಲೀಟ್ರ್ ತೊಗೊಂಡ್ರೆ one thousand six hundred.
Six hundred.
Okay,
Thank you. Thank you.
thank you sir.
ಇವಾಗ ಶೇಂಗಾದ್ದೇನು ಕೊಟ್ಟನಲ್ರಿ ನಿಮ್ಗೆ ಅದು ಒಂದು ವಾರ ಹಿಂದಲ್ದು ವೆರಿ ಫ್ರೆಶ್ ಐತಿ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ನೀವು ಇಲ್ಲೇ ಬಂದು ತೊಗೊಂಡ್ರೆ ಭಾಳ ಫ್ರೆಶ್ ಆಗಿರ್ತೈತಿ.
ಹ್ಞೂ
ನಾವು ಹದಿನೈದು ದಿವ್ಸಕ್ಕೆ ಒಂದು ಬ್ಯಾಚು ಬೆಂಗಳೂರು, ಆಮೇಲೆ ಧಾರವಾಡ, ಹುಬ್ಳಿ ಹಂಗೆ ಮಾಡಾಕತ್ತೇವಿ.
ಹ್ಞೂ ಓಕೆ.
ಸೊ ಅಲ್ಲಿ ನೀವು ಆರ್ಡ್ರ್ ಮಾಡಿದಾಗ ನಮ್ಮ ವೆಹಿಕಲ್ ಏನಾದರೂ ಆ ಕಡೆ ಬಂದಾಗ ನೀವು ಹೇಳಿದರೆ, ಸೊ ಧಾರವಾಡ ಅಥವಾ ಹುಬ್ಳಿ ಅಥವಾ ಬೆಂಗಳೂರು ಎಲ್ಲಾದರೂ ಕೂಡ ನಾವು ಹೋಮ್ ಡೆಲಿವರಿ ಮಾಡಿಕೊಡ್ತೇವೆ ರೀ.
ಹ್ಞೂ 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 ಹ್ಞೂ.
ನಮಸ್ಕಾರ ಯವ್ವ.
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್
ತುಂಬ ತುಂಬ ಸಂತೋಷ.
ಸರ್, ಇವರು ನಮ್ಮ ತಂದೆಯವರು.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಗಾಣ ಮಾಡಿದ್ದೀನಿ ಅಂತಂದ ತಕ್ಷಣ ಇಲ್ಲಿ ನೋಡ್ತೀನಿ ಅಂತಂದು ಖುಷಿಯಿಂದ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಇವರು ಬೆಂಗಳೂರಲ್ಲೇ ಇರ್ತಾರೆ. ಸೊ ಇದನ್ನು ಎಲ್ಲ ಇಷ್ಟಪಟ್ಟು ಎಲ್ಲ ಇಷ್ಟ ಆಗಿ, ನಮ್ಮದು ಹಳ್ಳಿನೂ ಇಲ್ಲೇ ಅಲ್ವಾ, ಸೊ ಒಂದು ಸ್ವಲ್ಪ ದಿವಸ ಇರ್ತೀನಿ ಅಂತಂದು ಹೇಳ್ತಾ ಇದ್ದಾರೆ.
ಹ್ಮ್ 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 ಓಕೆ ಓಕೆ.
ಹ್ಞೂ ನಮಸ್ಕಾರ.
ನಮಸ್ಕಾರ ರೀ. ಹಾಂ ಹಾಂ ಏನ್ ನಿಮ್ಮ ಮಗ ಗಾಣದ ಎಣ್ಣೆ ಏನ್ ಮಾಡ್ಯಾರ?
ಹ್ಞೂ
ಎತ್ತಿನ ಗಾಣದ ಎಣ್ಣೆ ಬೇರೆ ಯಾರ್ಯಾರೋ ಇದನ್ನ ಮಾಡ್ಬಿಡ್ತಾರ, ಅದು ಮಷಿನ್ ಗಾಣದ ಎಣ್ಣೆ ಆ, ನಾವು ಕಟ್ಗಿದ್ ಮಾಡೀವಿ ಅಂತ ಹೇಳ್ತಾರ.
ಹ್ಞೂ ಹ್ಞೂ ಹ್ಞೂ
ಸರಿ, ನಿಮ್ಮ ಮಗನು ಕಟ್ಗಿದ್ ಮಾಡ್ಯಾರ, ಆದ್ರೆ ಎತ್ತಿನಿಂದ ಎಣ್ಣೆ ತೆಗೆಯೋದು ಇದು ವಿಶೇಷ. ಅದಕ್ಕೆ ನೋಡೋಣ ಅಂತ ಬಂದೀವಿ.
ಹ್ಞೂ ನಾವು ಎತ್ತಿನ ಗಾಣದ್ದು ಹೇಳಬೇಕು ಅಂತೇಳಂದರೆ ಪರಿಶುದ್ಧವಾದ ಒಂದು ಎಣ್ಣೆ ಸಿಗುತ್ತೆ, ಅದು ಸಮಾಜಕ್ಕೆ ಅಥವಾ ನಮ್ಮ ಹೆಲ್ತಿಗೆ ಒಳ್ಳೆಯದಾಗುತ್ತೆ.
ನೀವೇನ್ ಹೇಳ್ತೀರಿ? ಹ್ಮ್ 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 ಹ್ಮ್
ಹಾಂ, ಅದಕ್ಕೋಸ್ಕರ ನಮ್ಮ ಮಗ ಮಾಡಿದ್ದಾರೆ.
ಹ್ಮ್ ಹ್ಮ್
ಪರಿಶುದ್ಧ ಅಂತೇಳಂದ್ರೆ ಪರಿಶುದ್ಧ.
ಪರಿಶುದ್ಧ ಅಂದ್ರೆ ಪರಿಶುದ್ಧ.
ಹಾಂ, ರಾ ಮಟೀರಿಯಲ್ ಕೂಡ ಪರಿಶುದ್ಧವಾಗಿ ನಾವು ಮಾರ್ಕೆಟಿಂದ ಪರ್ಚೇಸ್ ಮಾಡಿ ಅದನ್ನು ಇಲ್ಲಿ ಬಂದು ಮತ್ತೆ ಅದನ್ನು ಕ್ಲೀನ್ ಮಾಡಿ ಅದನ್ನು ಅದರಿಂದ ಬೇರೆ ಬೇರೆ ಕಾಳಿಂದ ಏಳು ಥರದ ಎಣ್ಣೆ ಮಾಡಬೇಕು ಅಂತ ನಮ್ಮ ಮಗ ಇದು ಮಾಡ್ಕೊಂಡಿದ್ದಾರೆ.
ಹಾ ಹ್ಮ್ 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 ಹ್ಮ್
ಸಿಗುತ್ತೆ ನಾನು ಹೇಳ್ದಂಗೆ. ಅದನ್ನು ಮಾಡೋದಕ್ಕೆ ಪ್ರೇರಣೆ ಅವರಿಂದಲೇ. ಅದು ಎಣ್ಣೆ ಯೂಸ್ ಮಾಡಿ ಬೆಂಗಳೂರಲ್ಲಿ ಅದರಿಂದ ಅವರು ಇದನ್ನು ನಾನು ಮಾಡಬೇಕು ಅಂತ ಪ್ರೇರಣೆ ಆಗಿ ಇಲ್ಲಿ ಬಂದು ನಮ್ಮ ಇಲ್ಲೇ ಹತ್ತಿರದಲ್ಲಿ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಸ್ವಂತ ಊರು, ಅದಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿ ರಾ ಮಟೀರಿಯಲ್ಲು ಸಿಗುತ್ತೆ, ಬೇಕಾದಂಥ ಒಂದು ಸೌಲಭ್ಯಗಳು ಸಿಗ್ಬೋದು ಅಂತ ನಾವು ಇಲ್ಲಿ ಮಾಡಿದ್ದೀವಿ.
ಹ್ಮ್ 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 ಇಂಜಿನಿಯರ್ ಬಿಟ್ಟು ಎಲ್ಲ ಬಿಟ್ಟು ಈ ಕೃಷಿ ಕ್ಷೇತ್ರದ ಎಣ್ಣೆ ಗಾಣದ ಎಣ್ಣೆಯನ್ನ ಯಾಕೆ ಮಾಡಿದ್ರು?
ಅಂದರೆ ಅದು ಹೌದು, ಅದೇ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ.
ಹೆಲ್ತಿಗೆ ಒಳ್ಳೇದಂತ.
ಹಾಂ ಹಾಂ, ತುಂಬ ತುಂಬ ಒಳ್ಳೆಯದು.
ಹಾ ಹಾ
ಹ್ಞೂ, ಈಗ ಎಲ್ಲ ರಿಫೈನ್ಡ್ oil ಇವೆಲ್ಲ ಆಯಿಲ್ಗಳು ಎಲ್ಲ ಬರುತ್ತಲ್ಲ, ಆ ಇದಕ್ಕೆ ಇದು ಮಾಡಿದರೆ ನಮಗೆ ಕೆಲವೊಂದು ರೋಗಗಳು ಅಟ್ಯಾಕ್ ಆಗ್ತಾ ಇದ್ದಾವೆ.
ಹ್ಮ್ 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 ಹಾ ಹಾರ್ಟ್ ಅಟ್ಯಾಕ್ ಅಂತ ಸಮಸ್ಯೆ, ಬ್ಲಡ್ ಕೆಡೋದು, ಕ್ಯಾನ್ಸರ್ನಂತ ಸಮಸ್ಯೆಗಳು ಬರ್ತಾವ ಇದಕ್ಕ.
ಅದರಿಂದ ಹೆಲ್ತ್ ಹಾಂ ಹಾಂ ಬ್ಲಡ್ ಕೆಡೋದು. ಹೌದು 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 ಹೌದು.
ಆದ್ರೆ ಬಹಳ ಖುಷಿ ಆಗುತ್ತೆ ಇಂಥದ್ದೊಂದು ಎಣ್ಣೆ, ಶುದ್ಧವಾದ ಎಣ್ಣೆ ಕೊಡೋಣ ಅನ್ನೋ ಮನಸ್ಥಿತಿ ಇರೋದು ಬಹಳ ಅಪರೂಪ.
ಹ್ಞೂ ಹ್ಞೂ ಅಪರೂಪ.
ಇನ್ಯಾವುದೋ ಕಲಬೆರಕೆ ಮಾಡಿ ಕೊಡೋಣ ಮಾರೋಣ ಅನ್ನೋ ಜನರು ಇರ್ತಾರ.
ಹ್ಞೂ, ದುಡ್ಡು ಮಾಡೋಣ.
ಅಂಥದ್ರೊಳಗೆ ಇವರು ವಿಶೇಷ.
ಹಾಂ ಹಾಂ, ಯಾ ಪ್ರೇರಣೆ ಅಂತ ಹೇಳಿದ್ರೆ ನನ್ನ ಮಗನೇ, ಅವರೇ ಸ್ವಂತ ಮಾಡಿರೋದು.
ಯಾರು ಪ್ರೇರಣೆ ಇದಕ್ಕ? ಅವರೇ ಪ್ರೇರಣೆ. ಹ್ಮ್ ಹೆಂಗ್ ಬೆಳೆಸಿರಿ? ಬಹಳ ವಿಶೇಷವಾಗಿ ಬೆಳೆಸಿರಿ ಇವ್ರನ್ನ. ಹ್ಮ್ ಹ್ಮ್ ಹೌದಾ?
ಹೌದೌದು ಹೌದು.
ಹ್ಮ್ ಏ ಎಷ್ಟು ವಯಸ್ಸ್ರಿ ನಿಮ್ಗ?
ನನಗೆ ಎಪ್ಪತ್ತೆರಡನೇ ವಯಸ್ಸು ನಡೀತಾ ಐತಿ ಈಗ.
ಹ್ಞೂ ರೀ.
ಹ್ಞೂ,
ಏನಂತ ಕರೀತಾರೆ ನಿಮ್ಮನ್ನ ಇಲ್ಲಿ ಬಂಕಾಪುರದಾಗ?
ಚಂದ್ರಗೌಡ ಪಾಟೀಲ್.
ಚಂದ್ರಗೌಡ ಪಾಟೀಲ್.
ಹೌದ್ರಿ.
ಹ್ಮ್ ಈಗ ಎಣ್ಣೆ ಎತ್ತಿನ ಗಾಣದವರು, ಎಣ್ಣೆ ಗಾಣದವರು ಅಂತ ಅನ್ಬೇಕಾಗತ್ತಾ ಇನ್ನೊಂದ್ ಸ್ವಲ್ಪ ದಿನಕ್ಕೆ?
ಹ್ಞೂ ಹ್ಞೂ ಹಾಂ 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 ಹೌದು,
ಯಾಕೆಪ್ಪ? ಹ್ಮ್ ಎಣ್ಣೆ ಮಾಡ್ಯಾರನ್ರಿ ಈಗ ತಯಾರಾಗ್ಯಾವು?
ತಯಾರಾಗ್ಯಾವು.
ತೋರಿಸ್ತೀರಿ?
ಹೋ ಹೋ ಬರ್ರಿ.
ನಡ್ರಿ ಹಂಗಾರ ನೋಡೋಣ ಎಣ್ಣೆ.
ಅಣ್ಣ ಬಾ ಬರ್ರಿ. ಹಾಂ, ಇಲ್ಲಿ ತಯಾರು ಮಾಡಿ ಇಟ್ಟಿರಿ.
ಹಾಂ, ತಯಾರು ಮಾಡಿ ಇಟ್ಟಿದ್ರಿ ಇದು ಎಣ್ಣೆ.
ಹಾಂ ಹಾಂ, ಇಲ್ಲಿ ತಯಾರು ಮಾಡಿ ಇಟ್ಟಿರಿ.
ಹ್ಞೂ, ತಯಾರು ಮಾಡಿ ಬಾಟ್ಲ್ ಮಾಡಿ ಇಟ್ಟೇವ್ರಿ, ಲೇಬಲ್ ಹಾಕಿ.
ಹಾಂ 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 ಹ್ಞೂ ರೀ.
ಹ್ಞೂ, ಅಂದ್ರೆ ಬೇರೆ ಬೇರೆ ಎಣ್ಣೆ ಬೇರೆ ಬೇರೆ ಲೇಬಲ್ ಇರ್ತಾವು, ಅದು ಎಲ್ಲ ಮಾಡೀವಿ.
ಹಾಂ ಹ್ಞೂ ರೀ. ಹಾಂ, ಎಲ್ಲ ತಯಾರು ಮಾಡಿ ಇಟ್ಟಿರಿ.
ಹ್ಞೂ, ಹೌದು ರೀ.
ಹಾಂ, ಇದನ್ನ ಸೇಲ್ ಯಾರು ಮಾಡ್ತಾರ?
ಹ್ಞೂ, ಇದನ್ನ ನಮ್ಮ ಮಗ ಅವರೇ ಮಾರ್ಕೆಟಿಂಗಿಗೆ ಮಾಡ್ತಾರೆ.
ಹಾಂ, ನೀವು ಬಂದು ಹೊಡ್ಕೊಂಡು ಹೋಗಿ ಬಂದಿರಿ ಇವತ್ತು ಹಂಗೆ.
ಅವ್ರು ನೋಡ್ಕೊಂಡು ಹೋಗೋದಕ್ಕೆ ಜೊತೆಗೆ ಇರೋಣ ಅಂತಲೂ ಬಂದಿದ್ದೀನಿ.
ಹಾಂ
ಯಾಕಂದ್ರೆ ನನಗೆ ತುಂಬ ತುಂಬ ಇದು, ನಾನು ಹೌದು, ನಾನು ಕೆ ಎಮ್ ಎಫ್ ಅಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ, ಆಸಕ್ತಿ. ಹಾಂ, ಕೆ ಎಮ್ ಎಫ್ ಹಾಲಿಂದು.
ಹೌದು, ರಿಟೈರ್ಡ್. ಹೌದು, ರಿಟೈರ್ಡ್ ಈಗ.
ಹಾಂ ಹಾಂ, ರಿಟೈರ್ಡ್ ಆದ್ರಿ.
ಹಾಂ, ಅದಕ್ಕೆ ಅಲ್ಲಿ ಬೆಂಗಳೂರಾಗಿದ್ದು ಇದ್ದು ಸಾಕಾಗೈತಿ, ಅದಕ್ಕೆ ಇಲ್ಲೇ ಬಂದೇನಿ ಈಗ ಸದ್ಯಕ್ಕೆ.
ಹಾಂ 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 ಹಾಂ,
ಹ್ಞೂ
ಓಕೆ.
ಹ್ಞೂ ರೀ,
ಈಗ ಎಣ್ಣೆ ರೇಟು ಎಷ್ಟು ಏನು ಎಂತ ಅಂತ ಮಾತಾಡೋಣ ಈಗ ಅದನ್ನು.
ಹ್ಞೂ ರೀ, ಮಾತಾಡ್ರಿ.
ಹಾಂ ಹಾಂ,
ನನ್ನ ಮಗನ ಜೊತೆಗೆ ಮಾತಾಡಿದರೆ ತುಂಬ ಒಳ್ಳೆಯದು.
ಓಕೆ ಓಕೆ, ಇದ್ರ ಕುರಿತು ಹೆಚ್ಚಿನ ಮಾಹಿತಿ ಇವರು ಪಡ್ಕೊಳ್ಳೋಣ ಸರ್.
ಹಾಂ ಹಾಂ, ಹೆಚ್ಚಿನ ಮಾಹಿತಿ ಅವ್ರ ಕಡೆಯಿಂದ.
ಹ್ಞೂ
ಹಾಂ ಮುತ್ತಣ್ಣವ್ರೆ, ಇಲ್ಲಿ ನೋಡ್ರಿ, ನಾವಿಲ್ಲಿ ರೆಡಿ ಮಾಡಿ ಇಟ್ಟಿದ್ದೇವೆ.
ಹಾಂ ಹಾಂ ಹ್ಞೂ
ರೆಡಿ ಟು ಸೆಲ್ ಅನ್ನೋ ಥರ ರೆಡಿ ಮಾಡಿ ಇಟ್ಟಿರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಇವಾಗ ಕಾಣಿಸ್ತಾ ಇರ್ಬೋದು ಕೊಬ್ಬರಿ ಎಣ್ಣೆ ಇದೆ, ಸೂರ್ಯಕಾಂತಿ ಎಣ್ಣೆ ಇದೆ, ಇಲ್ಲಿ ಶೇಂಗಾ ಎಣ್ಣೆ ಇದೆ, ಇಲ್ಲಿ ಕುಷ್ಬಿ ಎಣ್ಣೆ ಇದೆ.
ಹ್ಞೂ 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 ಹ್ಞೂ
ನಮ್ಮ ಗಾಣದಿಂದ ಮಾಡ್ತಕ್ಕಂಥ ಕುಷ್ಬಿ ಎಣ್ಣೆ ಇದೆ.
ಹ್ಞೂ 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 ಇದು ಯಾವ ಎಣ್ಣೆ?
ಹೌದ್ರಾ? ಇದು ಕುಷ್ಬಿ ಎಣ್ಣೆ.
ಇದು ಕುಸುಬೆ ಎಣ್ಣೆ.
ಹಾಂ, ಅಲ್ಲಿರೋದೆಲ್ಲ ಕುಷ್ಬಿ ಎಣ್ಣೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇದು ಶೇಂಗಾ, ಆಮೇಲೆ ಇದು ಪೂರ್ತಿ ಬಂದು ಸೂರ್ಯಕಾಂತಿ,
ಹ್ಞೂ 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 ಹ್ಞೂ
ಆಮೇಲೆ ಇದು ಕೊಬ್ಬರಿ ಎಣ್ಣೆ.
ಹ್ಞೂ Ready sir, okay.
Okay,
ಹ್ಞೂ ಸರಿ ಸರ್. ಈಗ ಈಗ ನಮ್ಮ ವೀಕ್ಷಕರು ಏನಾರ ಬಂತು ಅಂತಂತಂದ್ರೆ ನೀವು ಏನು ರೇಟ್ ಹಾಕ್ಕೊಡ್ತೀರಿ? ಕೊಬ್ಬರಿ ಎಣ್ಣೆ ಬೇಕು ಅಂತ, ಪ್ಯೂರ್ ಕೊಬ್ಬರಿ ಎಣ್ಣೆ ಎಲ್ಲಿ ಸಿಗೋಲ್ಲ, ಹೌದಾ?
ಹೌದು ಹೌದು ಹೌದು.
ನಿಮ್ಮಲ್ಲಿ ಸಿಗುತ್ತೆ. ಏನು ರೇಟ್ ಇದು?
ಅದು ನೋಡ್ರಿ,
ಹಾಂ
ವಿಧ ವಿಧವಾದ ಎಣ್ಣೆಗಳು ವಿಧ ವಿಧವಾದ ಪ್ರೈಸ್ಗಳನ್ನ ಹೊಂದಿರ್ತವು.
ಹಾಂ
ಇವಾಗ ಸದ್ಯಕ್ಕೆ ಈ ಒಂದು ಕೊಬ್ಬರಿ ಎಣ್ಣೆ ಐದುನೂರ ತೊಂಬತ್ತೊಂಬತ್ತು ಆಫರ್ ಪ್ರೈಸಲ್ಲಿ ನಾವು ಮಾಡ್ತಾಯಿದ್ದೀವಿ ಒಂದು ಲೀಟರ್ಗೆ.
ಹಾಂ ಹ್ಞೂ ಐದುನೂರ ತೊಂಬ ಐದುನೂರ ತೊಂಬತ್ತೊಂಬತ್ತು ಒಂದು ಲೀಟ್ರಿಗೆ.
ಹೌದು ಹೌದು.
ಹಾಂ, ಶುದ್ಧವಾದ ಪ್ಯೂರ್ ಎಣ್ಣೆ ಎಲ್ಲಿ ಸಿಗುತ್ತೆ ಹೇಳಿ? ಇನ್ನು ಯಾವುದೋ ಕಲಬೆರಕೆ ಹಾಕಿರುವಂಥ ಎಣ್ಣೆ ಸಿಗುತ್ತೆ, ನೀವೇ ನಿಮ್ಮ ಗಾಣದಿಂದ ತೆಗೆದಿರುವಂಥ ಎಣ್ಣೆ ಇದು.
ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮ ಗಾಣದಿಂದನೇ ತೆಗ್ದಿರೋದು, ನಾವೇ ಪ್ಯಾಕ್ ಮಾಡಿ ಪ್ರೀತಿಯಿಂದ ಪ್ಯಾಕ್ ಮಾಡಿ ಇಟ್ಟಿರೋದು.
ಹಾಂ ಹ್ಞೂ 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 ಓಕೆ.
ಆಯ್ತಾ?
ಇದು ಹಾಫ್ ಲೀಟ್ರ್ ಬಂದು?
ಇದು ಹಾಫ್ ಲೀಟ್ರ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ.
ಹ್ಞೂ ಇದು ಇದು ತ್ರೀ ಹಂಡ್ರೆಡ್ ರುಪೀಸು.
ಹೌದು.
ಓಕೆ.
ಆಮೇಲೆ ಇದು ಕಾಲ ಕಾಲಕ್ಕೆ ತಕ್ಕಂತೆ ನಮಗೆ ಮಾರ್ಕೆಟಲ್ಲಿ ಹೆಂಗೆ ರೇಟ್ ಇರುತ್ತೋ
ಹ್ಞೂ ರೇಟ್ ಬದಲಿ ಆಗ್ತಿರ್ತದೆ, ಅದು ಸಾಮಾನ್ಯ. ಅದು ಅದು ಮಾರ್ಕೆಟಲ್ಲಿ ಕೊಬ್ಬರಿ ರೇಟ್ ಹೆಚ್ಚಾಯಿತು ಅಂತಂದರೆ ಸ್ವಲ್ಪ
ಹೆಚ್ಚಾಯ್ತು
ಹಾಂ,
ಕೊಬ್ಬರಿ ಎಣ್ಣೆ ಕೂಡ ಹೆಚ್ಚಾಗುತ್ತೆ,
ಹೌದು,
ಅಲ್ಲ, ರಾ ಮಟೀರಿಯಲ್ ರೇಟ್
ರೇಟ್
ಹೆಚ್ಚಾಗುತ್ತೆ ಹೆಚ್ಚು.
ಹಾಂ.
ಹೇಗಿರುತ್ತೋ ಹಾಗೆ ಕೊಡ್ತಾ ಇದ್ದೀವಿ.
ಓಕೆ, ಸಂತೋಷ ಸಂತೋಷ. ಓಕೆ, ಈ ಶೇಂಗಾದ ಎಣ್ಣೆ?
ಇದು ಸನ್ಫ್ಲವರ್ oil.
ಇದು ಸನ್ಫ್ಲವರ್ oil.
ಹೌದು, ಸೂರ್ಯಕಾಂತಿ ಎಣ್ಣೆ ಸೂರ್ಯಕಾಂತಿ ಎಣ್ಣೆ ಇದು ಕೂಡ ಐದುನೂರ ತೊಂಬತ್ತೊಂಬತ್ತು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಸದ್ಯಕ್ಕೆ.
ಓಕೆ ಓಕೆ, ಸೂರ್ಯಕಾಂತಿ ಎಣ್ಣೆ. ಹಾಂ, ಸೂರ್ಯ ಹ್ಞೂ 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 ಹಾಂ, ಒಂದು ಲೀಟ್ರಿಗೆ.
ಹೌದು, ಒಂದು ಲೀಟ್ರಿಗೆ.
ಓಕೆ ಸರ್. ಹಾಂ, ಇದು ಯಾವ ಎಣ್ಣೆ?
ಸೊ ಇದು ಶೇಂಗಾ ಎಣ್ಣೆ ಐದು ಲೀಟ್ರದ್ದು.
ಹಾಂ, ಐದು ಲೀಟ್ರದ್ದು. ಹ್ಞೂ ಹ್ಞೂ ಹ್ಞೂ
ಇವಾಗ ಆಫರ್ ಪ್ರೈಸ್ ಅಂತಂದು ಐದು ಲೀಟ್ರಿಗೆ ಸಾವಿರದ ಆರುನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಸಾವಿರದ ಆರುನೂರು ರೂಪಾಯಿ.
ಸಾವಿರದ ಆರುನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಹಾಂ,
ಒಂದು ಲೀಟ್ರು ಮುನ್ನೂರ ಐವತ್ತು ರೂಪಾಯಿಗೆ.
ಒಂದು ಲೀಟ್ರು ಸಿಗುತ್ತೆ.
ಹೌದು, ಒಂದು ಲೀಟ್ರು ಮುನ್ನೂರ ಐವತ್ತು.
ಹಾಂ, ಇದೇನಾ?
ಶೇಂಗಾ ಎಣ್ಣೆ ಮುನ್ನೂರ ಐವತ್ತು ರೂಪಾಯಿ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ.
ಹಾಂ ಹಾಂ,
ಹೌದು ಹೌದು ಹೌದು, ಬಾಟ್ಲು ಕೂಡ ನಮ್ಮದೇ.
ಮೂರುನೂರೈವತ್ತು ರೂಪಾಯಿ. ಹಾಂ, ಬಾಟ್ಲು ಕೂಡ ನಿಮ್ಮದೇ? ಹಾಂ ಹಾಂ ಹಾಂ
ಸೊ ಪ್ರೀಮಿಯಂ ಕ್ವಾಲಿಟಿ ಸೀಲ್ಡ್ ಇರುತ್ತೆ.
ಹಾಂ,
ಸೊ ಅದನ್ನು ನಮ್ಮದು F S S I mark ಇರುತ್ತೆ.
okay. ಹಾಂ,
ಸೊ ಅದಕ್ಕೆ ಬೇಕಾದಂಥ ಟೆಸ್ಟಿಂಗ್ಗಳೆಲ್ಲ ನಾವು ಮಾಡಿ, ಹೌದು.
ಫ್ಯಾಸಿ ನಂಬರ್ ಕೂಡ ಇದೆ. ಹ್ಞೂ ಹ್ಞೂ ಹ್ಞೂ
ಆ ಈ ಹಿಂದೆ ಇದ್ರ ಹಿಂದೆನೇ ನಮ್ಮ ಸೋಷಿಯಲ್ ಮೀಡಿಯಾ ಲಿಂಕ್ಗಳೆಲ್ಲ ಇದ್ದಾವೆ.
ಹಾಂ ಹಾಂ ಹಾಂ, ಯೂಟ್ಯೂಬ್ ಕೂಡ ಇದೆ ನಿಮ್ಮದು?
ಯೂಟ್ಯೂಬು, ಇನ್ಸ್ಟಿಗ್, ಹೌದು, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಆಮೇಲೆ ಫೇಸ್ಬುಕ್ಕು, ಆಮೇಲೆ ಗೂಗಲ್ ಮ್ಯಾಪು ಕೂಡ ನಮ್ಮದು ಲೊಕೇಶನ್ದು ಇಲ್ಲೇ ಸಿಕ್ಕತ್ತೆ.
ಓಕೆ ಸರ್. ಹಾಂ, ಹ್ಞೂ ಹ್ಞೂ ಫೇಸ್ಬುಕ್ಕು. ಹ್ಞೂ ಸಿಗುತ್ತೆ, ಹೇಳ್ತೈತಿ. Super sir. Okay, ಅದನ್ನ ಹ್ಞೂ ಇಷ್ಟು ವೆರೈಟಿ ಆಯಿಲ್ಗಳು ನಿಮ್ಮಲ್ಲಿ ಸಿಗ್ತವೆ ಈಗ ಸದ್ಯಕ್ಕೆ.
ಹೌದು ಹೌದು ಸರ್. ಮುಖ್ಯವಾಗಿ ನನಗೆ ಉದ್ದೇಶ ಇರೋದು ಇದರಲ್ಲಿ ಜನ ಗ್ರಾಹಕರಿಗೆ ಈ ವಸ್ತುನ ಹೇಗೆ ತಲುಪಿಸ್ಬೇಕು ಅನ್ನೋದ್ರ ಸಲುವಾಗಿನೇ ಹೈವೇ ಹತ್ರನೇ ಒಂದು ಜಾಗನ ಬಾಡಿಗೆಗೆ ತಗೊಂಡು ಇಲ್ಲಿ ನಾವು ಗಾಣನ ಹಾಕಿದ್ದೀವಿ.
ಹಾಂ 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 ಹ್ಞೂ
ನಮ್ಮ ಹಳ್ಳಿ ಅಂದರೆ ನಮ್ಮ ವಾ ಊರು ಇಲ್ಲಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿದೆ.
ಊರು. ಹಾಂ ಹಾಂ ಹಾಂ
ಹಳ್ಳಿನಲ್ಲಿ ಬೇಡಪ್ಪ, ಅದು ಜನಗಳಿಗೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ಎಲ್ಲರಿಗೂ ಗೊತ್ತಾಗಲಿ, ಎಲ್ಲರೂ ಇದ್ರದ್ದು ಸದುಪಯೋಗ ಬಳಸ್ಕೊಳ್ಳಿ ಅಂತ ಅನ್ನೋದ್ರ ಸಲುವಾಗಿನೇ ಬೆಂಗಳೂರು ಆಮೇಲೆ ಮುಂಬೈ ಹೈವೇನಲ್ಲಿ ಏನಿದೆಯಲ್ಲ, ಬಂಕಾಪುರ ಕ್ರಾಸ್ ಹತ್ರ ಏನಿದೆಯಲ್ಲ, ಆ ಕ್ರಾಸ್ ಬಳಿಯಲ್ಲಿ ಸಾಗರ ಧಾಬಾ ಅಂತಂದು ಒಂದಿದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಆ ಒಂದು ಧಾಬಾದ ಪಕ್ಕದಲ್ಲೇ ಇನ್ನೊಂದು ಸೈಟಲ್ಲಿ ನಾವಿದನ್ನು ಬಾಡಿಗೆಗೆ ತಗೊಂಡು ಮಾಡ್ತಾ ಇದ್ದಾರೆ.
ಹ್ಞೂ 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 ಮಾಡ್ತಾ ಇದ್ದೀರಿ. ಜನರು ಬರ್ತಾರಾ ಸರ್ ಇಲ್ಲಿ ಎನ್ ಎಚ್ ಅಲ್ಲಿ ಬರ್ತಾರ?
ಹೌದು, ಬರ್ತಾ ಇದ್ದಾರೆ ಸರ್, ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಅಲ್ಲ, ಅದ್ರಾಗ ಬೇರೆ ಊರೊಳಗೆ ಮಾಡಿದ್ರೆ ಬಂದಿರೋರು, ಇನ್ನು ಅದ್ರಾಗ ಎನ್ ಎಚ್ ಮಾಡಿರಿ, ಅದೇ ವಿಶೇಷ ನನಗೆ.
ಇಲ್ಲ ಇಲ್ಲ, ನಾವು ಜಾಸ್ತಿ ಜನಗಳಿಗೆ ತಲುಪಬೇಕನ್ನೋದೇ ನನ್ನ ಉದ್ದೇಶ ಸರ್.
ಹಾಂ ಹಾಂ ಹಾಂ
ಎಲ್ಲ ಜನಗಳಿಗೂ ತಲುಪಬೇಕು, ಎಲ್ಲ ಜನಗಳು ಈ ಒಂದು ವಸ್ತುನ, ಅಂದರೆ ದೇವ ಸಿರಿ ಅನ್ನೋದು ದೇವರಿಂದ ಬಂದಿರೋಂಥ ಒಂದು ಗೋಲ್ಡ್ ಇದು.
ಹ್ಞೂ ಹ್ಞೂ ಹ್ಞೂ
ಸಿರಿ ಅಂದರೆ ಬಂಗಾರ, ದೇವರಿಂದ ಬಂದಿರೋಂಥ ಈ ಬಂಗಾರನ ಜನಗಳಿಗೆ ತಲುಪಿಸ್ಬೇಕು ಅನ್ನೋದೇ ನಂದು ಉದ್ದೇಶ ಆಗಿರೋದ್ರಿಂದ ಹೇಗೆ ಜಾಸ್ತಿ ಜನಗಳಿಗೆ ತಲುಪಿಸ್ಬೋದು ಅಂತಂದು ಯೋಚನೆ ಮಾಡಿದಾಗ ಈ ಹೈವೇನಲ್ಲಿ ತುಂಬ ಜನಗಳು ಓಡಾಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಅವರು ನನ್ನ ನೋಡಿಬಿಟ್ಟು ನಮ್ಮ ಮಾಡ್ದ ಮಾಡ್ತಾ ಇರೋಂಥ ಒಳ್ಳೆ ಕೆಲಸನ ನೋಡಿ ಇದು ಏನು ಅಟ್ಲೀಸ್ಟ್ ನಮ್ಗೆ ಅಪ್ರಿಷಿಯೇಟ್ ಮಾಡಿ ಹೋಗಿದ್ರೆ ನಮ್ಗೆ ಎಷ್ಟೋ ಖುಷಿ ಆಗುತ್ತೆ ಸರ್.
ಹ್ಞೂ
ಹಾಗೆ ನಾವೊಂದು ವ್ಯಾವಹಾರಿಕವಾಗಿ ಅವ್ರಿಗೆ ಇಲ್ಲಿ ಬಂದರೂ ಕೂಡ ಕೊಟ್ಟು ಕಳಿಸ್ತೀವಿ. ಆಮೇಲೆ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಈ ಥರ ಎಲ್ಲ ಹೋಮ್ ಡೆಲಿವರಿನೂ ಕೊಡ್ತಾ ಇದ್ದೀವಿ.
ಹ್ಞೂ ಹೋಮ್ ಡೆಲಿವರಿ ಕೊಡ್ತೀರಿ?
ಹೌದೌದು ಸರ್.
ಓಕೆ.
ನೋಡಿ ಇಲ್ಲಿ ಬರ್ತಾ ಇದ್ದಾರೆ,
ಹಾಂ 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 ಹಾಂ
ಕೇಳೋಣ ಏನು ಅಂತಂದು.
ಹಾಂ ಕಸ್ಟಮರ್ಸ್ ಈ ಥರ ಎನ್ ಎಚ್ ಇದು ಬೋರ್ಡ್ ನೋಡ್ಕೊಂಡು ಬರ್ತಾ ಇರ್ತಾರೆ.
ಸೊ ಕಷ್ಟ ಬರ್ತಾ ಇರ್ತಾರೆ.
ಹಾಂ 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 ಹ್ಞೂ
ಹೌದೌದು ನಮಸ್ಕಾರ, ನಮಸ್ಕಾರ.
ಓಕೆ, ನಮಸ್ಕಾರ ಇವರೇ,
ಇವ್ರಿಗೆ ಒಂದು
ನಮಸ್ಕಾರ.
ಎಲ್ಲಿಂದ ಬಂದಿರಿ?
ಇಲ್ಲೇ ಹುಬ್ಳಿಯಿಂದ ಬಂದೆವು ಸರ್.
ಹುಬ್ಳಿಯಿಂದ ಬಂದಿರಿ.
ಇಲ್ಲಿ ಇದನ್ನ ನೋಡಕ್ ಬಂದಿದ್ವಿ, ಬಾಡ ಅದು ಇದನ್ನ ನೋಡಕ್ ಬಂದಿದ್ವಿ.
ಹಾಂ, ಟೂರಿಗೆ ಬಂದಿದ್ರಿ?
ಹೌದೌದು, ಇವತ್ತು ಹಂಗೆ ಸ್ಯಾಟರ್ಡೆ ಅಲ್ರಿ, ವೀಕ್ ಆಫ್ ಅಂತ ಬಂದ್ವಿ.
ಹಾಂ ಹ್ಞೂ ಹ್ಞೂ ಹಾಂ
ಇಲ್ಲಿ ಯಾವುದೋ ಬೋರ್ಡ್ ನೋಡಿದೆ. ಮೊದ್ಲು ನಾ ಯೂಸ್ ಮಾಡಿದ್ದೆ, ಅದು ಮಷಿನ್ ಗಾಣ ಯೂಸ್ ಮಾಡಿದ್ದೆ.
ಹಾಂ ಹಾಂ
ಬಟ್ ಎತ್ತಿಗಾಣದ ಒಟ್ಟ ಯೂಸ್ ಮಾಡಿರಲಿಲ್ಲ.
ಹಾಂ
ಅದಕ್ಕೆ ಇದು ಹೆಂಗಿರ್ತದ ಅಂತ ನೋಡಲಿಕ್ಕೆ oil ತೊಗೊಳ್ಳೋಣ ಅಂತ ಬಂದೆ.
ಬಂದಿರಿ. ಓಕೆ.